ಹಾಯ್, ನಮಸ್ಕಾರ. ನನ್ನ ಹೆಸರು ಗುರು. mobile network ಅನ್ನ ಪ್ರೊವೈಡ್ ಮಾಡುವಂತಹ ಕಂಪನಿಗಳಿವೆಯಲ್ಲ, ಆ ಕಂಪನಿಗಳ ಜಾಹೀರಾತುಗಳ ಕಡೆಗೆ ಸ್ವಲ್ಪ ಗಮನವನ್ನ ಕೊಡಿ. ಅವ್ರೇನ್ ಹೇಳ್ತಾರೆ? ಕಾಡಿನ ಮಧ್ಯ ಇದ್ದಾಗ ನೆಟ್ವರ್ಕ್ ಸಿಗುತ್ತೆ ಅಂತ ಹೇಳ್ತಾರೆ. ಪರ್ವತದ ತುತ್ತ ತುದಿಯ ಮೇಲೆ ಕೂತಿರುವಾಗ ನೆಟ್ವರ್ಕ್ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಅವರ ಜಾಹೀರಾತುಗಳಲ್ಲಿ ಮನೆಯಲ್ಲಿದ್ದಾಗ, ರೂಮಲ್ಲಿದ್ದಾಗ, ಹಾಲಲ್ಲಿದ್ದಾಗ ನೆಟ್ವರ್ಕ್ ಸಿಗುತ್ತೆ ಅಂತ ಅವ್ರು ತೋರಿಸ್ತಾರ? ಇಲ್ಲ, ಇಲ್ಲ, ಇಲ್ಲ. ಸೊ ಅವ್ರು ನಿಜಾನೇ ಹೇಳ್ತಾ ಇರೋದು. ಅವರ ನೆಟ್ವರ್ಕ್ ಸರಿಯಾಗಿ ಸಿಗ್ಬೇಕಂದ್ರೆ ದೋಸ್ತ, ನಾವು ನೀವು ಕಾಡಿನ ನಡಕ ಕಾಡು ಮನುಷ್ಯರ ಬಾಜು ಕುಂತಾಗ ಸಿಗ್ತೈತಿ, ಇಲ್ಲ ಬೆಟ್ಟದ ಮ್ಯಾಗ್ ಹತ್ ಕುಂತಾಗ ಅಷ್ಟ ಸಿಗ್ತೈತಿ. ಅವ್ರೇನ್ ಸುಳ್ಳು ಹೇಳಕತ್ತಿಲ್ಲ ನಮಗ. ನಾವು ಮಂಗೆ ಆಗಾಕತ್ತೇವಿ. ನಾವು ಆ ಆಡ್ಸ್ ನೋಡಿ, ಓ ದೋಸ್ತ, ಕಾಡಿನ್ಯಾಗ ಸಿಗ್ತೈತಿ, ಬೆಟ್ಟದ ಮ್ಯಾಗ ಸಿಗ್ತೈತಿ ಅಂತಂದ್ರ ಮನ್ಯಾಗ ಸಿಗಂಗಿಲ್ಲ ಏನ್ಲೆ ಅಂತ ನಾವು ಬಕರಾಗಕತ್ತೇವೆ. ಬಟ್ ಅವ್ರು ಖರೇನ ಹೇಳಕತ್ತಾರ್ರಿ. ಅವ್ರ ನೆಟ್ವರ್ಕ್ ದಟ್ಟವಾದ ಅರಣ್ಯದ ನಟ್ಟ ನಡಕ ಸಿಗ್ತೈತಿ, ಇಲ್ಲ ಗುಡ್ಡದ ತುತ್ತು ತುದಿ ಮ್ಯಾಗ, ಮತ್ತೆ ಅಲ್ಲೇ ಎಲ್ಲ ಹತ್ತಂಗಿಲ್ಲ, ತುತ್ತು ತುದಿನ ಹತ್ಬೇಕ, ಅವಾಗಷ್ಟ ಸಿಗ್ತೈತಿ ಅಂತ ಅವ್ರು ಹೇಳತ್ತಾರ. ಸೊ ಅವ್ರು ಖರೇನ ಹೇಳತ್ತಾರ್ರಿ, ನಾವು ಬಕರಾಗಕತ್ತೇವಿ. ಸ್ಪೆಷಲಿ ಈ ಒಂದು ಎ ಇಂದ ಶುರು ಆಕೈತಿ ನೋಡ್ರಿ, ಹೆಸರು ಹೇಳೋದು ಬೇಡ. ಎ ಇಂದ ಏರ್ಟೆಲ್ ಒಟ್ಟ ಒಟ್ಟ ಕೆಲಸ ಮಾಡಂಗಿಲ್ಲ. ಎನಿವೇಸ್. <laughs>